ಅವ್ನು ಔಟ್ ಸೈಡ್ ರೌಡಿ ಥರ ಬಂದು ಮಕ್ಕಳು ಕುಡಿಯೋದು, ಹೊಡೆಯೋದು, ಇದೇನು ಹಾಸ್ಟ್ಲಾ ಇದು? ಏನ್ರಿ ಇದು? ಲಾಡ್ಜ ಔಟ್ಸೈಡರ್ಸ್ಗೆ?
ಹೋಗ್ರಪ್ಪ. ನೀವು ಏನಿದೆ ಹೇಳಿ.
ತಿಂಗಳಲ್ಲಿ ಎಷ್ಟು ಜನ ಬರ್ತಾರ್ರಿ ಅವರು ಔಟ್ಸೈಡರ್ಸು
ನೀವು ನಿಂತ್ಕೊಂಡು ಸ್ಪೆಕ್ಟೇಟರ್ಸ್ ನೋಡಿದ್ರೆ
ದಿನ ಇರ್ತಾರೆ ಸರ್ ಆಲ್ಮೋಸ್ಟ್.
ದಿನ?
ಸಮಸ್ಯೆ ಬಗೆಹರಿಯಲ್ಲ, ನಿಂತ್ಕೋಬೇಕು.
ನೀವು ಬಂದ್ರೆ ಅಂತ ನಿನ್ನೆ ಎಲ್ಲ ಐಟಮ್ಸ್ ಕೊಟ್ಟರು ಸರ್, ಗಂಗಾಳ ಏನ್ ಕೊಟ್ಟಿದ್ರು ಸರ್.
ಅಲ್ಲ ರೀ, ಆ ಮಕ್ಕಳು ಸಣ್ಣ ಮಕ್ಕಳಿಗೆ ಆ ಥರ ಮಾಡಿದ್ದೀರಾ. ಈ ಡಿಗ್ರಿ ಓದೋ ಹುಡುಗರು ನಾಳೆ ಈ ದೇಶಕ್ಕೆ ಅವರು ಶಕ್ತಿಗಳಾಗ್ಬೇಕು, ಬುಲ ಬುಲ ಬುಧ ಏನೋ ಬುನಾದಿಗಳಾಗಬೇಕು. ಅವ್ರು ನೀವು ಬುಡಾನ ಕಿತ್ತು ಬಿಡ್ತೀರಾ? ಏನು ಬುನಾದಿಗಳಾಗ್ತಾರ ಅವರು? ನೀವೇ ಕೈಯಿಂದ ಕೊಡ್ತಾ ಇದ್ದೀರಾ? ನೀವು ನಿಮ್ಮ ಡಿ ಡಿ ಅವರು ಏನ್ರಿ ಕೈಯಿಂದ ಕೊಡ್ತಾ ಇದ್ದೀರಾ? ಇವ್ನು ಸಸ್ಪೆಂಡ್ ಮಾಡ್ರಿ first, is unfit to continue. ಅದು ಅವ್ರ ಗತಿ, ಇಲ್ಲಿ ಮಕ್ಕಳಿಗೆ ಗತಿ. ಮೇಲೆ ಒಂದು ಕಮ್ಮಿ ಹಾಕಕ್ಕೆ ಹೋಗ್ತಾ ಇಲ್ಲ, ನಿಮ್ಗೆ ಎಷ್ಟಾಗೋಗುತ್ತೆ ರೀ ಒಂದು ಕಮ್ಮಿ ತಗೊಂಡು ಒಂದು ಇದು ಮಾಡೋಕ್ಕೆ? ಅವರೆಲ್ಲ ಅನಾಥ ಮಕ್ಕಳ. ಗೌರ್ಮೆಂಟಿಂದ ಲಕ್ಷಾಂತರ ಕೋಟ್ಯಾಂತರ ದುಡ್ಡು ಕೊಡ್ತಾ ಇದ್ದೀವಿ, ಅದನ್ನು ಸೇರ್ಸೋಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ. ಅಂದರೆ ನೀವು ಇದು ಮಾಡೋದು. ಯಾರು ಈ ಮಕ್ಕಳಲ್ಲ? ಯಾರು ಈ ಮಕ್ಕಳಲ್ಲ? ಹಾಂ, ಅವರೇನು ಲೆಕ್ಕಕ್ಕಿಲ್ವಾ? ಅವರೇನು ಮನುಷ್ಯರಲ್ವಾ? ನಿಮ್ಮ ಧೋರಣೆ ಹೋಗಿಲ್ಲ. ನೀವು ಯಾವ ಜಾತಿ? ನಾಚಿಕೆ ಆಗ್ಬೇಕು ನಿಮಗೆ. ಅಲ್ಲೇ ಹುಟ್ಟು ಈ ಥರ ಈ ಮಕ್ಕಳಿಗೆ ಗತಿ ಮಾಡ್ತಾ ಇದ್ದೀರಾ. ಮತ್ತು ಎಷ್ಟು ಸಹ ಹತ್ಯ ಅವ್ರ ಮನಸ್ಸಲ್ಲಿ ನೀವು ಕೆಟ್ಟ ಹುಳ ಬಿಟ್ಟು ಬಿಟ್ಟಿದ್ದೀರಾ. ನೀವು ಇಲ್ಲಿಂದ ಬೆಳೆ ಆಚೆ ಬಂದು ಒಳ್ಳೆ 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 ಬುದ್ಧಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವನ್ನ ಆ ಥರ ಕೆಟ್ಟ ಹಾಳು ಮಾಡಿಸಿಬಿಟ್ಟಿದ್ದಾರೆ ನೀವು. ಸರಿಯಾಗಿ ಸಾಂಬಾರು ಮಾಡಲ್ಲ, ಸರಿಯಾಗಿ ನೀರು ಮಾಡಲ್ಲ, ಬಿಸಿನೀರಿಲ್ಲ, ತಣ್ಣೀರಲ್ಲ. ಬೇಸಿಗೆಗಾಲ ತಣ್ಣೀರು ಮಾಡಲಿ ಪರವಾಗಿಲ್ಲ, ಈ ಚಳಿಗಾಲದಲ್ಲಿ ನಿಂಗೆ ತಣ್ಣೀರು ಸ್ನಾನ ಮಾಡ್ಬೇಕು ಅವರು. ಎಲ್ಲಿ ತೋರಿಸಿ ಬಿಸಿನೀರ್ದು ಯೂನಿಟ್ಟು? ಇನ್ನೆಂಗೆ ಇವ್ರು ದೊಡ್ಡವ್ರಿಗೆ ಬಿಸಿನೀರು ಕೊಡಬಾರ್ದು ಅಂತಿದ್ಯಾ? ಯಾರ್ದು ಇದು? ಅವ್ರ ಅಪ್ಪ ಅಮ್ಮ ಬಡವರು ಅಂತ ಹೇಳ್ಬಿಟ್ಟು ಈ ಥರ ಪರಿಸ್ಥಿತಿ. ಅವ್ರು ಬಡವರಲ್ಲ ರೀ, ನಾವು ಬಡವರು, ನಮ್ಮ ಮನಸ್ಸು ಬಡವು. ಲಕ್ಷಾಂತರ ದುಡ್ಡು ಕೊಡ್ತಾ ಇದೆ ಗೌರ್ಮೆಂಟಿಂದ, ಹಾಸ್ಟ್ಲಿಗೆ ಅಂತ ಕೊಡ್ತೀವಿ. ಆ ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟ್ಲ್ ಎಷ್ಟು ಚೆನ್ನಾಗಿರ್ತಾವೆ ಸರ್. ನಾವು ಎಲ್ಲ ಕಡೆ ಹೋಗಿ ಬಂದಿದ್ವಿ, ಇಷ್ಟು ವರ್ಷ ಬಳ್ಳಾರಿ ಇಷ್ಟು ವರ್ಷ ಎಲ್ಲೂ ಇಲ್ಲ ಹಾಸ್ಟ್ಲಲ್ಲಿ. ಏನು ಮನುಷ್ಯರ ನೀವು? ಮಾನವೀಯತೆ ಇದೆ ನಿಮಗೆ. It's unfortunate sir. ನೀವು ಸ್ವಲ್ಪ ಸೇರ್ ತಗೊಂಡು ರಿಜಿಸ್ಟರ್ ಮಾಡಿ. ಇದು ಈ ಹಾಸ್ಟೆಲ್ ನಂಬರ್ ಬರ್ತಾವೆ.
ಅವರು ಇವರು ರಿಪೋರ್ಟ್ ಮಾಡಿದ್ರಂತೆ ನಮ್ಮ ಡಿ ಎಲ್.
ಟೋಟಲ್ ಎಷ್ಟು ಜನ ಇದ್ದಾರೆ ಮಕ್ಕಳು?